ಓಕೆ ವಿದ್ಯಾರ್ಥಿಗಳೇ, ಇವತ್ತಿನ ದಿನ ಮತ್ತೊಂದು ಬೆಳಕು ಅನ್ನುವಂತಹ ಪಾಠದೊಳಗೆ ಬರುವಂತಹ ಮತ್ತೆರಡು ಸರಳ ಪ್ರಯೋಗಗಳನ್ನ ನಾವೇನ್ ಮಾಡೋಣ್ರಿ ಅಂದ್ರ ಇವತ್ತಿನ ದಿನ ಮಾಡೋಣ. ಇವತ್ತಿನ ದಿನ ನಾವು ಏನನ್ನ ಮಾಡಾಕ್ ಹೊಂಟಿವಿ ಅಂದ್ರ ಕಾಮಣಬಿಲ್ಲಗಳನ್ನ ನೋಡಿರಿ ಎಲ್ಲಾರು, ಹೌದ್ರಿ? ಕಾಮಣಬಿಲ್ಲು ಯಾವ ಸಂದರ್ಭದೊಳಗೆ ಮೂಡ್ತೈತಿ?
ಮಳೆ ಮತ್ತು
ಮಳೆ ಮತ್ತು ಬಿಸಿಲು ಬಂದಾಗ ಅದ್ರೊಳಗ ರಿಫ್ಲೆಕ್ಷನ್ ಆಗಿ ಏನಾಗ್ತೈತ್ರಿ? ಕಾಮಣಬಿಲ್ಲು ಮೂಡ್ತೈತಿ, ಹೌದು? ಅದೇ ರೀತಿಯಾಗಿ ನಾವು ಕ್ಲಾಸ್ ರೂಮ್ ನೊಳಗ ಕಾಮಣಬಿಲ್ಲನ್ನ ನೋಡ್ಬೇಕಾಗೈತಿ. ಹಾಗಾಗಿ ನಾವು ಇಲ್ಲಿ ಏನನ್ನ ಉಪಯೋಗ ಮಾಡ್ಕೊಳಕತ್ತೀವಿ ಅಂದ್ರ ಇದ್ರ ಹೆಸರೇನು?
ತ್ರಿಭುಜ ಪಾದ ಪಟ್ಟಕ.
Very good, very good. ಇದರ ಹೆಸರೇನು? ತ್ರಿಭುಜ ಪಾದ ಪಟ್ಟಕ, ಅಥವಾ ಸಾಮಾನ್ಯವಾಗಿ ನಾವು ಪಟ್ಟಕ ಅಂತ ಕರಿತೀವಿ.
ತ್ರಿಭುಜ ಪಾದ ಪಟ್ಟಕ.
ಇಂಗ್ಲಿಷ್ನಾಗ ಇದಕ್ಕ Prism ಅಂತ ಹೇಳಿ ಕರಿತೀವಿ. ಈ Prism ಮೂಲಕವಾಗಿ ನಾವು ಮೊನೊಕ್ರೊಮ್ಯಾಟಿಕ್ ಲೈಟ್, ಒಂದು ಲೈಟ್ ಅನ್ನ ನಾವು ಹಾಸಿದಾಗ ಅಲ್ಲಿ ನಮಗ ಏನ್ ಕಾಣಿಸ್ತದ ರೀ ಅಂದ್ರ ಏಳು ಬಣ್ಣಗಳು ಕಾಣಿಸ್ತಾವ. ಈಗ ನಿಮಗ ಇಲ್ಲಿ ಕಾಣಿಸ್ತಾತದ. ಇಲ್ಲಿ ನಾವೇನ್ ಮಾಡೀವ್ರಿ, ಲೈಟ್ ಅನ್ನ ಹಚ್ಚಿವಿ. ಒಂದು ಲೈಟ್ ಅನ್ನ ಬೆಳಕು ಏನಾಗೈತ್ರಿ Prism ಮೇಲ್ಗಡೆ ಅಂದ್ರ ಪಟ್ಟಕದ ಮೇಲ್ಗಡೆ ಬಿದ್ದದ. ಪಟ್ಟಕದ ಮುಂಭಾಗದೊಳಗ ನೋಡ್ರಿ, ಈಗ ನನ್ನ ಕೈ ಮೇಲ್ಗಡೆ ಬೀಳ್ತೈತಿ, ಇಲ್ಲಿ ಕೆಳಗಡೆ ನೋಡ್ರಿ, ಇಲ್ಲಿ ಏನಾಗತೈತ್ರಿ ಅಂದ್ರ ಏಳು ಬಣ್ಣಗಳ ಇರುವಂತಹ ಕಾಮಣ ಬಿಲ್ಲು ನಮಗ ಕಾಣ್ಸಾಕತ್ತೈತಿ.
ಹಾ
ಅರ್ಥ ಆಯ್ತು ಮಕ್ಕಳ?
ಹಾ
ಇದು ತ್ರಿಭುಜ ಪಾದ ಪಟ್ಟಕದ ಒಂದು ಸರಳ ಪ್ರಯೋಗ ಅಂತ ನಾವು ಕಲಿಬಹುದು. ಯಾರಾದ್ರೂ ಪ್ರಶ್ನೆ ಕೇಳೋರಿದಿರಿ?
ಹಾ.
ಹಾ, ಹೇಳು, ಕೇಳು.
ಈಗ ಇಲ್ಲಿ ಏಳು ಬಣ್ಣ ಇಲ್ಲಿ ಕಾಣಕತ್ತಾವ್ರಿ. ಇವನ ಏಳು ಬಣ್ಣನ ಇಲ್ಲಿ ಒಂದ್ ಪಟ್ಟಕ್ ಮೇಲೆ ಹಾಸಿದ್ರ ಒಂದ್ ಬಿಳಿ ಬಣ್ಣ ಕಾಣ್ತೈತ್ರಿ.
ಹಾ ಹಾ ವೆರಿ ಗುಡ್. ಈಗ ಪ್ರಿಯಾ ಕೇಳುವಂತದ್ ಏನದ ರೀ ಅಂದ್ರ, ಈಗ ಏಳು ಬಣ್ಣಗಳ ಬಿದ್ದಾವ್ರಿ ಸರ್ ಇಲ್ಲಿ. ಈ ಏಳು ಬಣ್ಣಕ್ಕೂ ಮತ್ತೊಂದು ಪಟ್ಟಕವನ್ನ ನಾವು ಇರಿಸಿದಾಗ ಒಂದೇ ಬಣ್ಣ ಕಾಣಿಸ್ತದ ಏನು, ಬಿಳಿ ಬಣ್ಣ ಕಾಣಿಸ್ತದ ಏನು ಅನ್ನುವಂಥದ್ದು ಒಂದು ಪ್ರಶ್ನೆ ಕೇಳಾಳ. ಅದಕ್ಕೆ ಉದಾಹರಣೆಯನ್ನ ಮತ್ತೊಂದು ಪ್ರಯೋಗದ ಸರಳ ಪ್ರಯೋಗದ ಮೂಲಕವನ್ನ ಕಲಿಯೋನು. ಪಾಸ್ ಮಾಡು, ಪಾಸ್ ಮಾಡು. ಪ್ರಿಯಾ ಏನ್ ಮಾಡಿದ್ರು ಅಂದ್ರ ಒಂದು ಪ್ರಶ್ನೆಯನ್ನ ಹಾಕಿದ್ರು. ತ್ರಿಭುಜ ಪಾದ ಪಟ್ಟಕದಿಂದ ಬಂದಂತ ಏಳು ವರ್ಣಗಳು ಅಂದ್ರ ಕಾಮನ ಬಿಲ್ಲು ಮೂಡಿತ್ತು. ಆ ಕಾಮನ ಬಿಲ್ಲುಗಳ ಮುಖಾಂತರವಾಗಿ ಮತ್ತೇನಾದ್ರೂ ನಾವು ಒಂದ ಮೊನೊಕ್ರೊಮ್ಯಾಟಿಕ್ ಲೈಟ್ ಅಂದ್ರ ಬಿಳಿ ಬಣ್ಣವನ್ನ ನಾವು ಪಡೆಯಬಹುದೇನು ಅಂತ ಹೇಳಿ ಪ್ರಶ್ನೆ ಮಾಡಿದಳು ನನಗಕ್ಕಿ. ಹೌದು, ಅದಕ್ಕಾಗಿ ನಾವನ್ನ ಏನ್ ಮಾಡೀನ್ರಿ ಅಂದ್ರ ಇಲ್ಲೊಂದು ನಮ ನಿಮಗ ಮುಂದ್ಗಡೆ ಒಂದು ಪ್ರಯೋಗ ಐತಿ. ಹೌದು, ಏಳು ಬಣ್ಣಗಳ ಚಕ್ರ ತಿರುಗಿಸಿದಾಗ ಅಲ್ಲಿ ಬರುವಂತಹ ಬಣ್ಣ ಯಾವುದು ಅಂದ್ರ ಬಿಳಿಯದು. ಹೌದು, ನಾವಿಲ್ಲಿ ನೋಡ್ರಿ, ಇಲ್ಲಿ ಒಂದು ಚಕ್ರ ಅದ, ಏಳು ಬಣ್ಣಗಳು ಇಲ್ಲಿ ನಾವು ಸುತ್ತಿಸಿವಿ. ಇದನ್ನ ನಾವು ತಿರುಗಿಸಿದಾಗ ನಮಗ ಕಾಣುವಂತಹ ಬಣ್ಣ ಯಾವುದು? ಯಾವ್ದು ಕಾಣಿಸತೈತಿ ಈಗ?
ಬಿಳಿ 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 ಕಾಣತೈತ್ರಿ.
ಹೌದು, ಯಾವ ಬಣ್ಣ ಕಾಣಿಸ್ತು? ಏಳು ಬಣ್ಣಗಳು ನಾವು ಕೂಡಿಸಿದಾಗ ನಮಗೇನ ಸಿಗ್ತದ?
ಬಿಳಿ.
ಬಿಳಿಯ ಬಣ್ಣ ಸಿಗ್ತದ ಅನ್ನೋದು ನಮಗೆ ಈ ಸರಳ ಪ್ರಯೋಗದ ಮೂಲಕವಾಗಿ ಗೊತ್ತಾಯ್ತು. ನೀವು ಬಿಂಗ್ರಿಯನ್ನ ಮಾಡಬಹುದು. ಬಿಂಗ್ರಿಯನ್ನ ಮಾಡಿ ಹಿಂಗ್ ಫ್ಯಾನ್ ಗತೆ ತಿರುಗಿಸಿದಾಗ ಮೇಲ್ಗಡೆ ಬಣ್ಣಗಳೆಲ್ಲಾನು ಏಳು ಬಣ್ಣಗಳಿದ್ರು ಅದು ಒಂದೇ ಬಣ್ಣದಂತೆ ಕಾಣಿಸ್ತದ. ಅರ್ಥ ಆಯ್ತು? ಇದನ್ನ ನಾವು ಏನಂತ ಹೇಳ್ಬೋದು? ಪರ್ಸಿಸ್ಟೆನ್ಸ್ ಆಫ್ ವಿಷನ್ ಅಂತ ಹೇಳಿ ಕರಿತೀವಿ. ಇದನ್ನು ಸಹ ನಾವೇನ್ ಹೇಳ್ಬೋದು? ಪರ್ಸಿಸ್ಟೆನ್ಸ್ ಆಫ್ ವಿಷನ್ ಅಂತ ಹೇಳ್ತೀವಿ. ಯಾಕಂದ್ರ ನಮ್ಮ ಕಣ್ಣಿಗೆ ಒಂದು ಅಪಾನ್ ಹದಿನಾರನೆಯ ಹದಿನಾರನೆಯ ಒಂದು ಅಷ್ಟ ನಮಗೇನ್ ಕಾಣಿಸ್ತೈತ್ರಿ ಅಂದ್ರ ಕಣ್ಣಿನೊಳಗ ಸೆಕೆಂಡ್ ಒಳಗ ಪಾಸ್ ಆಗಿ ಹೋಗ್ಬಿಡ್ತು ಅಂದ್ರ ನಮಗ ಆ ರೀತಿಯಾಗಿ ಭಾಸವಾಗ್ತೈತಿ. ಅರ್ಥ ಆಯ್ತಾ?
ಇದು ಬೆಳಕಿನ ಅಷ್ಟು ಪ್ರಯೋಗಗಳನ್ನ ನಾನು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ಎಲ್ಲರಿಗೂ ತಿಳಿತು ಮಕ್ಕಳ, ಬೆಳಕಿನ ಪ್ರಯೋಗಗಳು ಯಾವ ರೀತಿಯಾಗಿದ್ವು ಅನ್ನೋದನ್ನ? Okay okay.